ಲೋ ಪಾಪಣ, ಉಣ್ಬಾರ್ಲ, ತಟ್ಟೆಗಿಟ್ಟಿದೀನಿ. ಆ ಹಿಂಗ್ ಮುನ್ಸ್ಕೊಂಡ್ ಕೂತ್ಕೊಂಡ್ರೆ ಹೆಂಗ್ಲ? ಬಾ ಬಾರ, ಉಣ್ಬಾರ್ಲ.
ಇಲ್ಲ, ನನಗ್ ಬ್ಯಾಡ ಹೋಗು, ನೀನೇ ಉಣ್ಕ ಹೋಗು. ನನಗೆ ಹೆಂಗ್ ಬೇಕಂಗ್ ಬೈತೀಯ, ಮೊಟ್ಟೆ ಕೊಡು ಒಂದಕ್ಕಿಯ ಹೆಂಗ್ ಬೇಕಂಗ್ ಬೈದೆ. ಬ್ಯಾಡ ಬ್ಯಾಡ ಹೋಗು, ನೀವೇ ಉಣ್ಕೊಳ್ರಿ.
ಅಲ್ಲ ಕಣ್ಲ ಪಾಪ, ಹಿಂಗ್ ಆಟ ಮಾಡೋ ಸರಿನಾ ಮತ್ತೆ ನೀನು? ಆ ಒಳ್ಳೆ ಮಾತಲ್ಲಿ ಹೇಳಿದ್ರೆ ಕೇಳೋಕೆ ಇಲ್ಲ ಅಂತೀಯ, ಅದೇ ಬೇಕು ಇದೇ ಬೇಕು ಅಂತ ಆಟ ಮಾಡ್ತೀಯ, ಮತ್ತೆ ಅದಕ್ಕೆ ಬೋಯ್ದೆ.
ಹ್ಞೂ ಹೋಗು ಹೋಗು. ಹ್ಞೂ ಹ್ಞೂ. ನಾನು ನೀನ್ ಸಾರು ಮಾಡಕ್ಕಿಂತ ಮುಂಚೆನೆ ಹೇಳಿರ್ಲಿಲ್ವಾ, ನನಗೆ ಮೊಟ್ಟೆ ಈರಿ ಅಂದ್ರೆ ಇಷ್ಟ ಕಣಜಿ ಅಂತಂದು? ಆದ್ರೂ ನೀನು ಪುಟ್ಟಿಗೆ ಹಾಕಿದೀಯ ತಗೊಂಡೋಗಿ. ನಿನಗೆ ನನ್ನ ಮೇಲೆ ಸ್ವಲ್ಪನೂ ಪ್ರೀತಿ ಇಲ್ಲ, ನಿನಗೆ ಮೊಮ್ಮಗಳ ಮೇಲೆ ಪ್ರೀತಿ ಜಾಸ್ತಿ. ಹೋಗು ಹೋಗು, ನಿಮ್ಮ ಮೊಮ್ಮಗಳಿಗೆ ಇಡಕ್ ಹೋಗು, ಉಣ್ಣಕ್ಕಿಟ್ಟು ಕಳ್ಸು ಹೋಗು.
ಲೇ ಬಾರ, ನನಗೆ ನಿನ್ ಮೇಲೂ ಪ್ರೀತಿ ಇದೆ, ಮೊಮ್ಮಗಳ ಮೇಲೂ ಪ್ರೀತಿ ಇದೆ. ಹ್ಮ್ ಮೊಮ್ಮಕ್ಳು ಅಂದ್ರೆ ಎಲ್ಲ ಒಂದೇಯ. ಹ್ಮ್ ಅವಳಿಗೊಂದು ನಿನ್ಗೊಂದು ಅಲ್ಲ. ಹ್ಮ್ ಇಬ್ರಿಗೂ ಸಮಾನೇ ನಾನು. ಹ್ಮ್ ಮತ್ ನಿನ್ ಮೇಲೆ ಪ್ರೀತಿ ಇಲ್ದರೆ ಮತ್ತೆ ಅವಳಿಗೊಂದು ಮಟ್ಟೆ ಹಾಕಿ ಮತ್ತೆ ನಿನಗೊಂದು ಉಳಿಸಿಲ್ವೇ ನಾನು? ಆ ಆ, ಪ್ರೀತಿ ಇಲ್ದೇ ಇದ್ರೆ ಓಟು ಹಾಕಿ ಹಾಕ್ತಿದ್ದೆ. ಆ ಏ ಎಂತ ಮಾತಾಡ್ತೀಯಪ್ಪ ಬಾಬಾ ಕಂದಪ್ಪ, ಹಂಗೆಲ್ಲ ಮಾಡಬಾರ್ದವ. ಉಂಡ್ ಬಾ, ತಟ್ಟೆಗಿಟ್ಟತ್ ಮುದ್ದೆನ ಆ, ಹಿಂಗ್ ತಟ್ಟೆಗೆ ಉಣ್ಣಕ್ಕೆ ಇಟ್ಬಿಟ್ಟು ಹಿಂಗ್ ಕಾಯಿಸ್ಬಾರ್ದು, ಹಿಂಗ್ ಸುಟ್ಟಾಗಿ ಕುತ್ಕೋಬಾರ್ದು ಹಂಗೆ. ಹ್ಞೂ ದೇವರು ಮೆಚ್ಚಕ್ಕಿಲ್ಲ. ಹ್ಞೂ ಬಾರಪ್ಪ, ಎದ್ದು ಉಣ್ ಬಾರಪ್ಪ.
ಹ್ಮ್ ನನಗೇನ್ ಬೇಡ, ನೀನೇ ತಿನ್ಕೋಗು. ಆ ಮೊಟ್ಟೆನ ನೀನೇ ತಿನ್ಕ, ಇಲ್ಲ ಪುಟ್ಟಿಗೆ ಹಾಕು ಹೋಗು. ನನಗೇನ್ ಬೇಡ. ಹ್ಮ್ ನನಗೆ ಉಪವಾಸ ಇರ್ತೀನಿ ಹೋಗು.
ಲೋ ಪಾಪ, ಹಿಂಗೆಲ್ಲ ಮಾಡ್ತಾರೇನಪ್ಪ? ಆ, ನಿಮ್ಮ ಅತ್ತೆವು ಮನೆಗೆ ಬಂದತಿ, ಆ ನಿಮ್ಮ ಅತ್ತೆವು ನಿದ್ರೆ ಹಿಂಗ್ ಮಾಡಿದ್ರೆ ನಿಮ್ಮ ಅತ್ತೆವು ಏನ್ ಅನ್ಕೊಳಂಗಿಲ್ಲ. ಆ ಇದೇನಪ್ಪ ಇದು ಹುಡುಗ ಹಿಂಗ್ ಆಡ್ತತಿ ಅಂತ ಅನ್ಕೊಳ್ಳಲ್ಲವೇ ಅವರು? ಆ ಹಂಗೆಲ್ಲ ಆಡ್ತಾರೇನಪ್ಪ? ಹ್ಮ್ ಎದ್ ಬಾರಪ್ಪ. ಆ ಇಷ್ಟೊಂದು ಆಟ ಮಾಡಬಾರ್ದು ಕಣಲೇ, ಇಷ್ಟೊಂದು ಆಟ ಮಾಡಿದ್ರೆ ಒಳ್ಳೇದಲ್ಲ ಅದು.
ಹ್ಮ್ ಹ್ಮ್ ನನಗ್ ಬೇಡ ಹೋಗು. ನಾನಿವತ್ತು ಉಪವಾಸ ಮಕ್ಕಂತೀನಿ, ಹೋಗು ಹೋಗು.
ಲೇ, ಅವನಿಗೆ ಉಣ್ಲುಲ್ದನಿಗೆ ಅವನಿಗೆ ಏನು ಮುದ್ದು ಮಾಡಿ ಉಣ್ಣು ಉಣ್ಣು ಅಂತ ಹೇಳ್ತೀಯ? ಉಣ್ಲುಲೊಟ್ಟಿಗೆ ಬಾರೆ, ಉಪವಾಸ ಇರಲಿ. ಹಾಂ, ಒಂದಿನ ಉಪವಾಸ ಇದ್ರೆ ಬುದ್ಧಿ ಬರ್ತತ ನನ್ನ ಮಗುಗೆ. ಹಾಂ, ಇತ್ತೀಚೆಗೆ ಭಾರಿ ಆಟ ಮಾಡೋದು ಕಲ್ತದಾನೆ. ಹಾಂ, ಉಪವಾಸ ಇದ್ರೇನೆ ಗೊತ್ತಾಗೋದು ಅವನಿಗೆ. ಅವನಿಗೇನು ಮುದ್ದು ಮಾಡಕ್ಕೆ ಹೊಕ್ಕಿಯೇ?
ಹ್ಮ್ ನೀನ್ ಉಣ್ಣಜ, ನೀನ್ ಉಣ್ತಾ ಇದೀಯನ ಉಣ್ಣು ಹೊಟ್ಟೆ ತುಂಬ. ನಾನು ಉಪವಾಸ ಇರ್ತೀನಿ. ಹ್ಮ್ ನನಗೆ ಉಪವಾಸ ಇದ್ರೆ ತಾನೇ ಬುದ್ಧಿ ಬರೋದು. ಹ್ಮ್ ಅದಕ್ಕೆ ಉಪವಾಸ ಇರ್ತೀನಿ, ಬುದ್ಧಿ ಬರ್ತೈತೆ. ನೀ ಉಣ್ಣಪ್ಪ, ನೀನು ನೀ ಹೊಟ್ಟೆ ತುಂಬ ಉಣ್ಣು ಉಣ್ಣು.
ಲೋ ಪಾಪ, ಮತ್ತೆ ಹಿಂಗ ಆಟ ಮಾಡಿದ್ರೆ ಮತ್ತೆ ಯಾರಿಗ ಇಷ್ಟ ಆಕತ್ತಪ್ಪ? ಹ್ಮ್ ಅದಕ್ಕೆ ನಿಮ್ ತಾತಂಗಂತು ಆ ಏನೋ ಒಂದ್ ಮಾತು ಅಂತದಪ್ಪ, ದೊಡ್ಡರು ಸಹಿಸ್ಕೋಬೇಕು. ಆ ಊಟ ಹೇಳ್ತಾ ಇದೀನಿ, ಅಜ್ಜಿ ನೀ ಮುದ್ ಮಾಡ್ಕೊಂಡು ಇಷ್ಟೊಂದು ಆಟ ಮಾಡ್ತೀಯಲ್ಲ. ಆ ಎದ್ ಬಾ ಬೇಗ. ಹ್ಮ್ ನೋಡಿ, ಇನ್ನೂ ಕಾಯಿಸ್ಬೇಡ ತಟ್ಟೆಗಿಟ್ಟಿರೋದನ್ನ.
ಹ್ಮ್ ನೋಡ್ ಮತ್ತೆ ಅವ ಅಜ್ಜಿ ಹಂಗಂತತೆ. ಹ್ಮ್ ಅವನಿಗೆ ಬುದ್ಧಿ ಬರ್ಲಿ, ಉಪವಾಸ ಇರ್ಲಿ ಹೋಗು ಅಂತತೆ. ಬಿಡು ಮತ್ತೆ, ಉಪವಾಸ ಇರ್ತೀನಿ.
ಇರ್ಲಿ ಬಾರೆ, ಅವನು ಉಪವಾಸ ಅಂದ್ರೆ ಈಕಿನೂ ಹಂಗೆ ಆಡ್ತಾಳೆ. ಹ್ಞೂ, ಅವ್ನಿಗೇನು ಬಲವಂತ ಮಾಡ್ತಾಳಪ್ಪ.
ಏ ನೀನ್ ಸುಮ್ಕೊಳಜ. ಹಾ ಹಂಗ ಮಗ ಉಪವಾಸ ಇದ್ರೆ ಉಪವಾಸ ಕೆಡವನೆ. ಅವ್ರಪ್ಪ ಏನೂ ಇಲ್ಲ, ಅವ್ರ ಅವ್ವ ಏನೂ ಇಲ್ಲ. ಆ ಇವ್ನ ಹಿಂಗ ಆಟ ಮಾಡ್ಕೊಂಡು ಉಪವಾಸ ಇದ್ರೆ ನೀ ಸುಮ್ಮ ಉಣ್ಣು. ಹಾ ನಾನು ಉಣಿಸ್ತವನಿಗೆ ಗೊತ್ತೈತಿ.
ಅದೇನೋ ನೀವನುಂಟು ಅವನುಂಟು, ಹೋಗ್ರಿ ಏನಾರ ಮಾಡ್ಕೇಳ್ರಿ. ಗೌರ, ನೀನು ಸುಮ್ಮ ಉಣ್ಣವ, ಹೊಟ್ಟೆ ತುಂಬ ಹಿಡ್ಸ್ಕೊಂಡು. ಏಯ್, ಅಲ್ಲಿ ಏನೈತೆ ನೋಡೆ ತಟ್ಟೆಗೆ, ಏನಿಲ್ಲ ಏನೈತೆ?
ಗೌರ, ಇವನ್ ಇಡ್ಲವ? ಇವನು ಬ್ಯಾಡ್ ಕಣವ. ಆ ಇನ್ನ ಮುದ್ದೆ ಐತೆ, ಆ, ಮುದ್ದೆ ಆದ್ಮೇಲೆ ಅನ್ನ ಇಡ್ಸ್ಕಂತೀನಿ. ಅದೇನೋ ಅವ್ನ್ ಸಮಾಧಾನ ಮಾಡವ. ಆ, ಅವಾಗಿಂದ ಅವ್ನು ಮುನ್ಸ್ಕೊಂಡಿರೋದು ನೋಡಕ್ ಆಗ್ತಾ ಇಲ್ಲ ನನ್ನ ಕೈಲಿ. ಅವನ ಹಂಗೆ ಕಣೆ ಗೌರ, ಯಾವಾಗ್ಲೂ ಈಟೆ ಒಂದು ದಿನ ಹಿಂಗ್ ಮುನ್ಸ್ಕೊಳ್ಳೋದೆ, ನಾವು ಮುದ್ ಮಾಡೋದು, ಸಮಾಧಾನ ಮಾಡೋದೆ. ಹ್ಮ್ ನಾವ್ ಮುದ್ ಮಾಡ್ಲಿ ಅಂತಾನೆ ಮುನ್ಸ್ಕೊಂತಾನೆ ಕಳ್ಳನ್ ಮಗ. ಏನೋ ಅಜ್ಜಿದು ಮೊಮ್ಮಗೊಂದು ನನಗೇನ್ ಗೊತ್ತಿಲ್ಲ, ಅದೇನ್ ಸಮಾಧಾನ ಮಾಡವ. ಹ್ಮ್ ನೀನು ಉಣ್ಣು ಉಣ್ಣು. ಅಜ್ಜಿ, ನನಗೆ ಮುದ್ದೆ ಸಾಕು, ಅನ್ನ ಕೊಡಜ್ಜಿ. ಅನ್ನೇನವ? ಹ್ಮ್ ತರ್ತೀನಿ ತಡಿ. ಪಾಪ ಎದ್ ಕೂತ್ಕೊಳ್ಳ ಬೇಗ. ನೋಡಲಿ, ಪುಟ್ಟೆಲ್ಲ ಮುದ್ದೆ ಉಂಡು ಅನ್ನ ಉಣ್ತಾಳೆ. ಆ ಮುದ್ದೆ ತಣ್ಣಗಾಕ ತಟ್ಟೆಗಿಟ್ಟಿರೋದು. ಹೋಗ್ ಹೋಗ್ ಬೇಗ ಉಣ್ಣೋಗು. ಪುಟಿ ತಗೊಳವ, ನಿಂಗ್ ಮುದ್ದೆ ಬ್ಯಾಡದ್ರೆ ತೆಗಿ, ಅನ್ನ ಉಣ್ ತಗ. ಅಜ್ಜ, ನಿನ್ಗೇನ್ ಇಡಕು?
ಏ, ನನಗೊಂದೀಟು ಅನ್ನ ತಂಬಾರೆ.
ಗೌರ, ಹಂಗೆಯಾ ಬಟ್ಲಾಗೆ ಪೀಸ್ ಹಾಕಿಟ್ಟಿ ನೋಡು. ಹ್ಞೂ ನಿನ್ಗೆ ಎಷ್ಟು ಬೇಕಷ್ಟ ಹಾಕ್ಯಂಡ್ ತಿನ್ನು. ಏ ಬ್ಯಾಡ ಕಣವ, ಮತ್ತೆ ಯಾಕೆ ಹಾಕಿದೆ? ಆ, ಇದೇ ಜಾಸ್ತಿ ಆತ್ ನೀನ್ ಹಾಕಿದ್ದೆ. ಮತ್ತೆ ಬೇರೆ ಬಟ್ಲಾಗ ಇಟ್ಕೊಂಬಂದಿಯಲ್ಲ, ಸಾಕ್ ಸಾಕ್, ಬ್ಯಾಡ ನನಗೆ ತಕ್ಕ. ಏ ತಿನ್ನವ ಸುಮ್ನೆ, ಆ, ಯಾಕಂಗಡಿ ತಿನ್ನಿ ತಿನ್ನಿ. ಏ ಎಷ್ಟ್ ತಿಂತಾರವ, ವಾಟಿಡೆ ಓಟ್ ತಿಂತಾರೆ. ಆ, ತಿನ್ನು ತಿನ್ನು ಅಂದ್ರೆ ಎಲ್ ತಿನ್ರಿ? ಆ, ಬ್ಯಾಡ್ ಬ್ಯಾಡ್ ಸಾಕು.
ಏ ತಿನ್ನವ, ಏನಾಗಕ್ಕಿಲ್ಲ.
ಏ ಎಷ್ಟಂತ ತಿನ್ನನಪ್ಪ, ಆಗ್ಲೇ ಮುದ್ದೆಗೂ ಹಾಕಿತ್ತು, ಈಗ ಅನ್ನಕ್ಕೂ ಹಾಕಿತ್ತಿ. ಏ ಸಾಕಪ್ಪ, ಆ, ನನಗೆ ಇಷ್ಟೆಲ್ಲ ತಿನ್ನಕ್ಕಾಗಲ್ಲ. ಹ್ಞೂ ತಕ್ಕಳವ ಸಾಕು. ಸರಿ ಕಣವ, ನಿನಗೆ ಎಷ್ಟು ಬೇಕೋ ಅಷ್ಟು ತಿಂದು ಅಲ್ಲಿ ಬಿಡು, ಆಮೇಲೆ ತಗಂತೀನಿ. ಸರಿ ಕಣವ, ಹ್ಞೂ ನಾನು ಉಂಡು ಎತ್ತಿಡ್ತೀನಿ ತಟ್ಟೆ ಎಲ್ಲ. ಇವನ ಅವ್ನು ಸಮಾಧಾನ ಮಾಡು. ಹ್ಞೂ ಆಗ್ಲಿಂದ ಮುನ್ಸ್ಕೊಂಡು ಹಂಗೇ ಕುತ್ಕೊಂಡ ನೋಡು, ತಟ್ಟೆಗಿಟ್ಟದ ಮುದ್ದೆ ಎಲ್ಲ ತಣ್ಣಗಾಗೋತು. ಹ್ಞೂ ನೋಡು, ಉಣ್ಣಕ್ಕೆ ಬರ್ಲಿಲ್ಲ ಆಟ ಹೇಳಿದ್ರು. ಅವನ ಹಂಗೆ ನಾನು ಸಮಾಧಾನ ಮಾಡ್ತೀನಿ, ನೀವು ಉಣ್ರಿ. ಪಾಪಣ, ಈಗೇನು ಉಣ್ತಿ ಇಲ್ಲಪ್ಪ ನೀನು? ಈ ಅಜ್ಜಿ ಮಾತು ಕೇಳ್ತಿ ಇಲ್ಲ?
ಇಲ್ಲ ಕಣಜಿ, ನನಗೆ ಉಣ್ಣಕ್ ಬೇಡ.
ನೀನ್ ಯಾವಾಗ್ಲೂ ಬೈತಾನೆ ಇರ್ತೀಯ ನನಗೆ, ನನ್ ಮೇಲೆ ನಿನಗೆ ಪ್ರೀತಿನೇ ಇಲ್ಲ. ಹೋಗು ಹೋಗು, ನನಗೆ ಉಣ್ಣಕ್ ಬೇಡ, ಉಣ್ಣಕ್ ಬೇಡ ಅಂತ ಒಂದ್ಸಲಿ ಹೇಳಿದ್ರೆ ಅರ್ಥ ಆಗಲ್ಲ ನಿನಗೆ, ಹೋಗು.
ಆತ್ ಬಿಡಪ್ಪ, ನಿನಗೆ ಉಣ್ಣಕ್ ಬೇಡಲ್ಲ. ಹ್ಮ್, ಈ ಅಜ್ಜಿಗೆ ನಿನ್ ಮೇಲೆ ಪ್ರೀತಿ ಇಲ್ಲಲ್ಲ. ಹ್ಮ್ ಸರಿ ಆತ್ ಬಿಡು. ಹ್ಮ್ ಹಂಗೆ ಇರು ನೀನು.
ಹಾ, ಇದೇನಿದು, ಈ ಅಜ್ಜಿ ಮುದ್ದು ಮಾಡಿ ಕರಿತತಿ ಉಣ್ಣಕ್ಕೆ ಅಂತಂದ್ರೆ ಬ್ಯಾಡ್ ಬಿಡು ಆತು ಅಂತಂದು ಸುಮ್ಮನೆ ಆಗ್ಬಿಡ್ತಲ್ಲ.
ಪುಟಿ, ಇನ್ನೊಂಚೂರು ಅನ್ನ ಕಣೆನವಾ? ಬೇಡ ಅಜ್ಜಿ ಸಾಕು.
ಇವು ಅಜ್ಜಿ ನಂಗೆ ಕರಿಯಂಗ್ ಕಾಣ್ತಿಲ್ಲ, ನಾನೇ ಅಜ್ಜಿ ಅಂತ ಕೂಗನ ನೋಡಣ ಇವನ್ ಹೇಳ್ತತಿ. ಅಜಯ್, ಅಜ್ಜಿ, ಅಜ್ಜಿ.
ಹಾ ಇವನ್ನ ಪಾಪ, ಇವನಾತು ಕುಡಿಯಕ್ ನೀರ್ ಗೀರ್ ಕೊಡಕ್ಕೇನು?
ಇವು ಅಜ್ಜಿ ನೋಡ, ಇನ್ನೊಂದ್ಕಿತ ಉಣ್ಣಕ್ ಕರಿತತ ಅಂದ್ರೆ ಕುಡಿಯಕ್ ನೀರ್ ಕೊಡ್ಲಾ ಅಂತ ಕೇಳ್ತೈತಿ.
ಏಳ ಏನು?
ಇದ್ಯಾಕಜ್ಜಿ ಹಿಂಗಾಡ್ತಿದೀಯ? ಉಣ್ಣಕ್ ಕೊಡ ಬಿಟ್ಟು ನೀರ್ ಕುಡಿತೀಯ ಅಂತ ಕೇಳ್ತಾ ಇದೀಯ? ಇವನ ಸಿಟ್ಟಾಗಿದ್ದಾನ ಮೊಮ್ಮಗ, ಮುದ್ ಮಾಡಿ ಉಣಿಸ್ಬೇಕು ಅನ್ನಂಗಿಲ್ಲ ಅಲ್ಲ ನೀನು? ಆ ಸಿಟ್ಟಾಗಿದ್ದಾನೆ ಅಂತ ತಕ್ಷಣ ಉಪಾಸ ಇರು, ಹ್ಞೂ ಉಳ್ಳದ್ರಟ್ಟಿಗೆ ಅಂತಿದೀಯ ನೀನು. ಹ್ಮ್.
ಅಲೇ ಕಳ್ ನನ್ ಮಗನೇ, ಆ ಆಗ್ಲೇ ತಟ್ಟೆಗೆ ಉಣ್ಣಕ್ಕಿಟ್ಟಿನ್ ಬಾರ್ಲಾ ಅಂದ್ರೆ ಉಣ್ಣಕ್ ಬೇಡ ಅಂತ ಹೇಳು ಮುನ್ಸ್ಕೊಂಡಿರೋ ನೀನು. ಆ ಈಗ ಮುದ್ ಮಾಡಿ ಮುದ್ ಮಾಡಿ ಕರೆದ್ರು ಉಣ್ಣಕ್ ಬರ್ಲಿಲ್ಲ. ಆ ಈಗ ಬ್ಯಾಡ್ ಬಿಡು ಸುಮ್ನೆ ಉಪವಾಸ ಇರುವಂತ ಅಂತಷ್ಣಿಕೆಯ. ಆ ಈಗ ನನ್ ಮೇಲೆ ಹೇಳ್ತಿದೀಯ ಮೊಮ್ಮಗನ್ ಮುದ್ ಮಾಡಿ ಕರಿಯ ಬಿಟ್ಟು ಸುಮ್ನಾಗಿದೀಯ ಅಂತಂದು. ಆ ನಾನ್ ನಿನ್ ಕರೀಲಿಲ್ವೇನ್ಲಾ ತಟ್ಟೆಗಿಟ್ಟಿನ್ ಬಾರ್ಲಾ ಅಂತಂದು?
ಕರ್ದೆ ಹಂಗೆ ಇನ್ನೊಂದ್ ಎರಡ್ ಕಿತ ಮುದ್ ಮಾಡ್ ಮುದ್ ಮಾಡ್ ಕರ್ದಿದ್ರೆ ನಾನೇನ್ ಬೋರಲ್ಲ ಅಂತಿದ್ನ.
ಆ ಎಷ್ಟ್ ಸಲಿ ಮುದ್ ಮಾಡ್ತಾರೋ? ಮುದ್ ಮಾಡವಷ್ಟು ಮುದ್ ಮಾಡ್ದೆ. ಆ ಬರ್ಲಿಲ್ದನ್ ಏನ್ ಮಾಡದ್ ನಾನು, ಸುಮ್ನಾದೆ. ಆ ಈಗೇನತ್ ಬಾ, ಆ ಉಣ್ ಬಾ.
ಹ್ಞೂ ಕೊಡು. ಏನೋ ಹೋಗ್ಲಿ ಪಾಪ, ಅತ್ತೆ ಬಂದತಲ, ಅವ ಅತ್ತೆ ಮುನಿದ್ರಿಗೆ ಹಿಂಗೆಲ್ಲ ಆಡ್ಬಾರ್ದು ಅಂತ ಉಣ್ತಾ ಇದೀನಿ ಆಟೆಯ. ಹ್ಞೂ ಕೊಡು, ಆದ್ರೆ ನನಗೆ ಮುದ್ದಾಡ ಅನ್ನ ಇಟ್ಕೊಡು.
ಹ್ಞೂ ಆತ್ ಬಾರ್ಲಾ. ಹ್ಞೂ ಎದ್ ಬಾ, ಅನ್ನನೇ ಇಟ್ಕೊಡ್ತೀನಿ.
ಹ್ಞೂ ನನಗಿಲ್ಲೇ ತಂದು ಕೊಡು, ನಾ ಇಲ್ಲೇ ಉಣ್ತೀನಿ.
ಎಲ್ರ ಜೊತೆಗೆ ಕೂತ್ಕೊಂಡು ಚಂದವಾಗಿ ಉಣ್ ಬಾರ್ಲಾ ಅಂದ್ರೆ ಮತ್ ಇದ್ರಲ್ಲೂ ಆಟ. ಹ್ಮ್ ಇಲ್ಲೇ ಕೊಡು ಅಂತಂದು. ಹೋಗ್ಲಿ ಕೊಡ ಮಾತಾಗೆ, ಅಲ್ಲೇ ಯಾಕೆ ಉಣ್ಬೋಲ್ದು. ಹ್ಮ್ ಮಂಜ ಉಣ್ಣಪ್ಪ, ಹಂಗೆಲ್ಲ ಸಿಟ್ ಮಾಡ್ಕೊಂಬಾರ್ದು. ಹ್ಮ್ ಮಕ್ಕಳು ಹಿಂಗೆಲ್ಲ ಸಿಟ್ ಮಾಡ್ಬಾರ್ದು.
ನಾನೇನ್ ಸುಮ್ ಸುಮ್ನೆ ಸೀಟ್ ಮಾಡ್ಕೊಂಡಿಲ್ಲ ಕಣತೆ. ಅವ ಅಜ್ಜಿ ಅವ ಅಜ್ಜ ನೋಡಿ ಹೆಂಗ್ ಬೈತಾರೆ, ಅದಕ್ಕೆ ಸಿಟ್ಟಾಗಿದ್ದೆ.
ಹ್ಞೂ, ಅವಜ್ಜಿ ಅವ ಅಜ್ಜ ಸುಮ್ ಸುಮ್ಮನೆ ಬೈತಾರೆ ಇವನಿಗೆ. ಹ್ಞೂ, ತಲೆ ಕೆಟ್ಟತ್ ನೋಡವ್ರಿಗೆ ಸುಮ್ ಸುಮ್ಮನೆ ಬೈತಾನೆ. ಆ ನೀನ್ ಮಾಡ ಈ ತರ್ಲೆಗೆ ಕಣ ಬೈಯೋದು.
ನೋಡ್ ನೋಡ್ ಹೆಂಗ್ ರೇಗ್ತತ ಅವ ಅಜ್ಜ. ಅವ ಅಜ್ಜ ನಾನಂದ್ರೆ ಆಗಲ್ಲ, ಯಾವಾಗ ನೋಡಿದ್ರು ಬರೀ ರೇಗದೆ ನನ್ ಮೇಲೆ.
ಹ್ಞೂ ಕಣ, ಮತ್ತೆ ಏಳದ್ ಮಾತು ಕೇಳಕ್ಕಿಲ್ಲ. ಏನಾರು ಹೇಳಿದ್ರೆ ಬರೀ ಸಿಟ್ಟಾಗೋದು, ಹಠ ಮಾಡೋದು. ಆ ಮತ್ತೆ ರೇಗದ್ ಬಿಟ್ಟು ಏನು ಮುದ್ದಾಡ್ಬೇಕ ನಿನ್ನ?
ಏ ಹೋಗ್ಲಿ ಬಿಡಪ್ಪ ಅತ್ತಗೆ, ಮತ್ತೆ ರೇಗಕ್ಕೆ ಹೋಗ್ಬೇಡ. ಮತ್ ಸಿಟ್ಟಾಕನಿ, ಆಮೇಲೆ ಮತ್ತೆ ಉಣ್ಣಲ್ಲ ಅಂತ ಕುತ್ಕೊಳಕ್ ಹೋಗ್ಕನಿ. ಅವ್ವಯ್ಯ ಹೆಂಗ ಸಮಾಧಾನ ಮಾಡೈತಿ, ನೀ ಮತ್ತೆ ರೇಗಕ್ಕೆ ಹೋಗ್ಬೇಡ ಬಿಡು.
ಹ್ಮ್ ರೇಗ್ ರೇಗು, ನಿನಗೆ ನಾನು ಉಪವಾಸ ಇರೋದೇ ಬೇಕನ್ನಿಸ್ತೈತಿ, ಅದಕ್ಕಂಗೆ ರೇಗ್ತೈತಿ ನನ್ ಮೇಲೆ.
ಯೋನಜ ನೀನು ಆ ಹುಡುಗನ ಹತ್ರ ಮತ್ ಕಿತ್ತಾಡಕ್ ಹಚ್ಚಿದ್ಯಾ? ಆ ಮತ್ ಸಿಟ್ಟಾಕ್ ಕುತ್ಕೊಂಡಿ ಅಂತ ಹೇಳಿ ಆ ಸುಮ್ ಉಣ್ಬಾರ್ದ ನೀನು? ಅಯ್ಯ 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 ಅಯ್ಯ, ಸುಮ್ ಉಣ್ಣ ಬಿಟ್ಟು ಆ ಹುಡುಗನ ಹತ್ರ ಯೋನಂಗೆ ಗಲಾಟೆ ಮಾಡ್ತೀಯಪ್ಪ.
ಏಯ್, ನಾನೇನ್ ಮಾಡೀನಿ? ಹಾ, ಸುಮ್ ಸುಮ್ನೆ ರೇಗ್ತೀರ ನನ್ ಮೇಲೆ ಅಂದ, ಅದಕ್ಕೆ ಹೇಳ್ದೆ ಸುಮ್ ಸುಮ್ನೆ ರೇಗ್ತೀವ ನನ್ ಮೇಲೆ ನಾವು.
ಅಯ್ಯ ಅಯ್ಯ, ನೀನಂತ್ರು ಕಣಜ ಆ ಸಣ್ಣ ಹುಡುಗನ್ ಕುಟ್ಟಾಗೆ ಆ ನೀನು ಸಣ್ಣ ಹುಡುಗಾಡ್ದಂಗ ಆಡ್ತಿ ನೋಡು. ಆ ಅದಾಡ್ದಂಗೆ ನೀನು ಆಡಿದ್ರೆ ನಿನಗೂ ಅದಕ್ಕೂ ಏನ್ ವ್ಯತ್ಯಾಸ ಇರ್ತತಿ?
ಹ್ಞೂ, ಹಂಗಂತ ಹೇಳ ಅವನ್ನ ಮುದ್ ಮಾಡ್ಕೊಂತ ಹೋದ್ರೆ ಆಟೆ.
ನೀ ಸುಮ್ ಉಣ್ಣಜ, ಉಂಡ್ಬಿಟ್ಟು ಯಾಲಡಿಕೆ ಗಿಲಡಿಕೆ ತರೋಗು. ಹ್ಮ್, ಗೌರ ಅಕ್ಕೆಂತಾಳೆ. ಲೇ ಪಾಪ ತಗಲ್ಲ ಉಣ್ಣು.
ನೋಡಜಿ ಅವ ಅಜ್ಜನ ಹೆಂಗ್ ರೇಗ್ತತೆ ನನ್ ಮೇಲೆ.
ಯಾಕ್ ರೇಗ್ವಲ್ ತಗ. ಹ್ಮ್, ಅವ ಅಜ್ಜಿಗೆ ಒಂದೀಟ್ ಬುದ್ಧಿ ಇಲ್ಲ. ಹ್ಮ್, ಅದಕ್ಕಂಗ್ ರೇಗ್ತಾವನೆ. ತಗ ತಗ ಉಣ್ ತಗ.
ಹ್ಮ್ ಇನ್ನೊಂದ್ಸಲಿ ನಾನು ಯಾತ್ಕಾರ ಕರೀಲಿ, ಮಂಜಾ ಬಾರಪ್ಪ ಇಲ್ಲಿ ಅಂತಂದು, ಅವಾಗ ಐತಿ ಅಜ್ಜಿಗೆ.
ಹ್ಮ್ ಸರಿ ತಗ ಉಣ್ಣು. ತಟ್ಟೆಗಿಟ್ಟರ ಅನ್ನನು ತಣ್ಣಗ ಹೋಗತಿ. ಆಗ್ಲೇ ಮುದ್ದೆ ಇಟ್ಟದ್ದೆ ಅದ್ನು ಉಣ್ಲಿಲ್ಲ, ಅದು ತಣ್ಣಗಾಗೋತು. ಈಗ ಅನ್ನನು ತಣ್ಣಗಾಗವರೆಗೂ ಕುತ್ಕೋಬೇಡ, ತಾ ಉಣ್ಣು.
ಅಜ್ಜಿ ಹೊಟ್ಟೆ ಹಾಕ್ತೀನಿ ಅಂತ ಹೇಳಿದ್ದೆಲ್ಲ ಹಾಕು.
ಹ್ಞೂ ಹಾಕ್ತೀನಿ, ತಿನ್ಲ.
ಹ್ಮ್ ಸರಿ ಸರಿ ಆತು ಕಣಜ್ಜಿ.
ಉಂಡ್ಲಾ ಬಿರ್ ಬಿರ್ನೆ, ಅದೇನ್ ತಟ್ಟೆ ನೋಡ್ಕೊಂಡ್ ಕೂತ್ಕೊಂಡ್ಬಿಟ್ಟಾನೆ, ಉಂಡ್ಲಾ.
ಏ ನಿನ್ಗೆ ಏನಾಕತ್ತಜ್ಜ? ನನಗೆ ಗೊತ್ತಾಯ್ತು ಉಣ್ಣದು, ನೀನು ಉಂಡ ಆಗ್ತಾನೆ, ಸುಮ್ ಕುತ್ಕ.
ಹ್ಞೂ, ನಾ ಉಂಡುದ್ದಾತು, ನೀನ್ ನೋಡಿದ್ರೆ ತಟ್ಟೆ ನೋಡ್ಕೊಂಡ್ ಕೂತಿದ್ದೆಲ್ಲ, ಅದಕ್ಕೆ ಉಂಡ್ಲಾ ಅಂದೆ.
ಹ್ಮ್ ನನಗೆ ಉಣ್ಣೋದು ಗೊತ್ತೈತಿ, ನೀ ಸುಮ್ ಕುತ್ಕ. ಅಜ್ಜಿ ನಾನು ಅಲ್ಲಿಗೆ ಬರ್ತೀನಿ ತಡಿ ಅಡಿಗೆ ಮನೆಗೆ. ಇವ ಅಜ್ಜ ನನಗೆ ಇಲ್ಲಿ ಕುತ್ಕೊಂಡು ಉಣ್ಣಕ್ ಬಿಡಲ್ಲ. ಹ್ಮ್ ಸುಮ್ನೆ ಬೈಯೋದು ರೇಗೋದು ಮಾಡ್ತತಿ, ನಾ ಅಲ್ಲಿಗೆ ಬರ್ತೀನಿ ಸುಮ್ಮಿರು.
ಹ್ಞೂ ಸರಿ ಆತ್ ಬಾ.
ನಿನಗಿವಾಗ ಸಮಾಧಾನ ಆತಾ? ಹ್ಮ್ ನಿನ್ನಿದ್ರೆ ಕುತ್ಕೊಂಡು ಉಣ್ಣಕ್ಕಿಲ್ಲ ನಾನು, ಯಾವಾಗಾದ್ರೂ ಗೊರ್ರ ಅಂತಿರ್ತೀಯ. ಹ್ಮ್ ನೆಮ್ಮದಿಯಾಗಿ ಕುತ್ಕೊಂಡು ಉಣ್ತೀನಲ್ಲ ಅಡಿಗೆ ಮನೆಗೆ.
ಹೋಗ್ ಹೋಗ್ಲಾ, ಉಣ್ ಹೋಗ್ಲಾ.
ಮಾಡ್ತೀನಿ ತಡಿ ಅಜ್ಜಿಗೆ, ಇವರೆಲ್ಲ ಹೋಗ್ಲಿ. ಹ್ಮ್ ಅವಾಗ ಐತ್ ನಿನಗೆ.
ಇವನು ಯಾವಾಗ್ಲೂ ಹಿಂಗೇನಪ್ಪಯ್ಯ?
ಹ್ಞೂ ಕಣವ, ಈ ನನ್ನ ಮಗ ಯಾವಾಗ್ಲೂ ಹಿಂಗೆಯ. ಹಾ, ದಿನ ಇವಂದು ಇದ್ದಿದ್ದೆ.
ಒಳ್ಳೆ ಮಂಜ ಕಣಪ್ಪಯ್ಯ. ಹ್ಮ್ ಸಿಟ್ಟಾಗೋದು ಮುನಿಸ್ಕೇನದು ಅವ್ವಯ್ಯ ಸಮಾಧಾನ ಮಾಡ್ಲಿ ಅಂತ ಹಂಗ ಆಡ್ತಾನೆ.
ಹ್ಞೂ ಕಣವ, ನಿಮ್ಮ ಅವ್ವ ಇನ್ನ ಚೆನ್ನಾಗಿ ನೋಡ್ಕೊಂಬಿಟ್ಟಾನಿ. ಹ್ಞೂ, ಆಕಿ ಬೊಯ್ಯೋದ್ರ ಜೊತೆಗೆ ಹಂಗೆ ಮತ್ತೆ ಮುದ್ದು ಮಾಡ್ತಾಳ. ಹ್ಞೂ, ಅದಕ್ಕೆ ನೋಡ್ಕೊಂಬಿಟ್ಟಾನ ಅವಳನ್ನ, ಅದಕ್ಕೆ ಹಂಗೆ ಆಡ್ತಾನೆ.
ಹೋಗ್ಲಿ ತಗ. ಹ್ಮ್, ಮತ್ ಮಕ್ಳು ಅಂದ್ರೆ ಹಂಗೆ, ಮತ್ತೆ ಗಂಡು ಹುಡುಗರುಗಳು ಹ್ಮ್ ಹಿಂಗೆ ಮನೆಗೆ ಒಂದೊಂದ್ ತರ್ಲೆ ಮಕ್ಳು ಇದ್ದೇ ಇರ್ತಾವ ತಗ.
ಯೋ ಅಂತರ್ಲೇನೋ ಯೋ ಅಂದ್ ಬಿಡವ, ಹೇಳಿದ ಮಾತಿ ಕೇಳಲ್ಲ ಅವನು.
ಯೋನಜ ನೀನು ಯೋನ್ ಹೇಳಿದೀನಿ ಈಗ ನಾನು ಹೋಗಿ ಎಲಡಿಕೆ ತಂಬರಜ ಅಂತ ಹೇಳಿಲ್ಲ. ಎಲಡಿಕೆ ಖಾಲಿ ಆಗೈತ್ ಮನೆಗೆ, ಎಲೆ ಇಲ್ಲಿ ಖಾಲಿ ಆಗಿದಾವೆ, ಹೋಗು ಒಂದ್ ಹತ್ತು ರೂಪಾಯಿ ತರೋ ಹೋಗು.
ವಾ, ಮರ್ತೇ ಬಿಟ್ಟೆ ಕಣೆ. ಹಾಂ, ಈಗ ಈಗ ಹೋಗಿ ತರ್ತನ್ ತಡಿ.
ಹಾ, ಯೋನಾರ ಹೇಳಿದ್ರೆ ಮರ್ಯಾದೊಂದ್ ಕೊಲ್ತಿದ್ದೀನಿ ನೀನು. ಹಾ, ಮತ್ ಬಂದ್ ಹೇಳ್ಬೇಕು ನಾನು.
ಅಯ್ಯೋ ಮಾರ್ಗಿತಿ, ಹೇಳಿದ್ದೆಲ್ಲ ನೆನ್ಪಿರ್ಬೇಕಲ್ಲ, ತರ್ತ್ ನೀರು ಅದೇ ಕಂಗಡಿಯ.
ಏ ಬ್ಯಾಡ್ ಬಿಡಪ್ಪಯ್ಯ, ನಾನು ಎಲ್ಲಡಿಕೆ ಹಾಕಕ್ಕಿಲ್ಲ, ಸುಮ್ನೆ ಯಾಕೆ ಹೋಕ್ಕಿಯ? ಬ್ಯಾಡ್ ಬಿಡವಣಿ, ನಾನು ಎಲ್ಲಡಿಕೆ ಹಾಕೇನಕ್ಕಿಲ್ಲ, ಮತ್ತೇನು ಹೋಗ್ಬೇಡ ಕಣಪ್ಪಯ್ಯ ನೀನು.
ಏ ಒಂಚೂರು ಅಕ್ಕೆಳವ ಏನೂ ಆಗಲ್ಲ, ಕೋಳಿ ಸಾರು ಉಂಡಿಯಲ್ಲ, ಬಾಯಿ ಇದಾಗಿರ್ತತಿ. ಹ್ಮ್, ಅದ್ರ ಮೇಲೆ ಒಂಚೂರು ಎಲಡಿಕೆ ಹಾಕ್ಯಂಡ್ರೆ ಬಾಯಿ ನಾಚ್ಲಾದಂಗ ಆಕತಿ. ಹ್ಮ್.
ಬ್ಯಾಡ್ ಬಿಡವ, ನನಗೇನು ಅಭ್ಯಾಸ ಇಲ್ಲ, ಬ್ಯಾಡ್ ಬಿಡು.
ಸರಿ ಆತ್ ಬಿಡವ. ಅಜ, ಅವಳಿಗೆ ಬ್ಯಾಡ್ವಂತೆ, ನಾನು ಬಾಳೆಹಣ್ಣು ಏನಾರ ಕೊಡ್ತೀನಿ ತಿಂತಾಳೆ. ನಿನಗೇನಾರ ಬೇಕಾದ್ರೆ ಎಲೆ ಅಡಿಕೆ ತಂದಕ್ಕೆ ಹ್ಮ್ ಹೆಂಗಾರ ಆಗ್ಲಿ ಒಂದು ಹತ್ತು ರೂಪಾಯಿದ ತಂದಿಡಿ ಎಲೆನ, ಮನೆಗೆ ಬರ್ತವೆ. ನೋಡಿದ್ರಲ್ಲ ಗೆಳೆಯರೇ, ಇವತ್ತಿನ ಈ ಕತೆ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು. ಲೋ ಪಾಪಣ.